ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ Abhilash d5. ಇವತ್ತು ಏನು ನೋಡೋಕೆ ಹೋಗ್ತಿದ್ದೀವಿ ಅಂತಂದರೆ ಅಡೋಬಿ ಫೋಟೋಶಾಪ್ನಲ್ಲಿ ಫೆದರ್ನ ಯಾವ ಥರ ಕೊಡೋದು ಫೋಟೋಗೆ ಅಂತ ನೋಡೋಣ ಬನ್ನಿ. ಫೈಲ್ನ ಓಪನ್ ಮಾಡ್ಕೋಬೇಕು. ಕಂಟ್ರೋಲ್ ಓ. ಆ ಫೈಲಲ್ಲಿ ಒಂದು ಫೋಟೋನ ಸೆಲೆಕ್ಷನ್ ಮಾಡಿದ್ದೀನಿ, ಪುನೀತ್ ರಾಜ್ಕುಮಾರ್ ಸರ್ ಅವ್ರದ್ದು. ಅದರಲ್ಲಿ ಎಮ್ ಅಂತ ಬರುತ್ತೆ. ಎಮ್ ಅಂತ ಕ್ಲಿಕ್ ಮಾಡಿದ್ರೆ ಸರ್ಕಲ್ ಒಂದು ಬರುತ್ತೆ. ಅದರಲ್ಲಿ ನಮಗೆ ಎಷ್ಟು ಬೇಕು ಅಷ್ಟು ಡ್ರ್ಯಾಗ್ನ ಮಾಡ್ಕೋಬೇಕು ಸರ್ಕಲ್ನ. ಈ ಥರ ಡ್ರ್ಯಾಗ್ ಆದಮೇಲೆ ಸ್ವಲ್ಪ ಸರ್ಸ್ಕೋಬೇಕು, ಅಡ್ಜಸ್ಟ್ ಮಾಡ್ಕೋಬೋದು. ಅಡ್ಜಸ್ಟ್ ಮಾಡಿದಾದಮೇಲೆ ಲೆಫ್ಟ್ ಬಟನ್ನ ಕ್ಲಿಕ್ ಮಾಡಿ ಫೆದರ್ ಅಂತ ಕೊಡಬೇಕು. ಫೆದರಲ್ಲಿ ನಾವಿವಾಗ 20ನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಮೊದಲು ಎರಡನ್ನೂ ಡಿಫ್ರೆನ್ಸ್ ನೋಡೋಣ. ಸೆಲೆಕ್ಟ್ ಮಾಡಿದಾದಮೇಲೆ ಓಕೆ ಕೊಟ್ಟು ಒಂದು ನ್ಯೂ ಪೇಜ್ ತೊಗೋಬೇಕು. ಕಂಟ್ರೋಲ್ ಎನ್ ತೊಗೊಂಡು ಅದು A4 size paper ಬರುತ್ತೆ ಅಥವಾ ಯಾವುದಾದ್ರೂ ತೊಗೋಬೋದು. ಈ ಫೋಟೋಸ್ನ ಡ್ರ್ಯಾಗ್ ಮಾಡ್ಕೊಂಡು ಅದ್ರ ಮೇಲೆ ಸೆಲೆಕ್ಟ್ ಮಾಡಬೇಕು. ಈ ಥರ ಡ್ರ್ಯಾಗ್ ಆಗುತ್ತೆ. ಡ್ರ್ಯಾಗ್ ಆದಮೇಲೆ ಇದನ್ನ ಮಿನಿಮೈಸ್ ಮಾಡಿಕೊಂಡು ಫೋಟೋಸ್ನ ನೋಡಬೇಕು. ಈ ಥರ ಸ್ವಲ್ಪ ಬ್ಲರ್ ಆಗುತ್ತೆ. 20 ಕೊಟ್ಟರೆ ಈ ಥರ ಬ್ಲರ್ ಜಾಸ್ತಿ ಆಗುತ್ತೆ. ಅದು ಬ್ಲರ್ರು. ಫೆದರ್ ಈ ಥರ ಕೊಡ್ಬೋದು. ಇವಾಗ ಇನ್ನೊಂದು ಡಿಫ್ರೆನ್ಸ್ ಫೋಟೋಸ್ ನೋಡೋಣ. ಇವಾಗ ಇದನ್ನ ಕ್ಯಾನ್ಸಲ್ ಮಾಡ್ಕೊಳ್ಳೋಣ ಈ ಫೋಟೋನ. ಆದ ನಂತರ ಅದೇ ಫೋಟೋನ ಮತ್ತೊಂದು ಸೆಲೆಕ್ಷನ್ ಮಾಡಿಕೊಂಡು ಎಮ್ ಟೂಲ್ನ ತಗೊಂಡು ಮತ್ತೆ ಸೆಲೆಕ್ಷನ್ ಮಾಡಿಕೊಂಡು ಲೆಫ್ಟ್ ಬಟನ್ನ ಕ್ಲಿಕ್ ಮಾಡಿ ನಮಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ಈ ಥರ ಅಡ್ಜಸ್ಟ್ ಆದಮೇಲೆ ಮತ್ತೆ ಲೆಫ್ಟ್ ಬಟನ್ ಕ್ಲಿಕ್ ಮಾಡಿ ಫೆದರ್ನ ನಾನು 5 ಕೊಡ್ತೀನಿ. ಆವಾಗಲೇ 20 ಕೊಟ್ಟಿದ್ದಲ್ವಾ, ಇವಾಗ 5 ಕೊಟ್ಟರೆ ಯಾವ ಥರ ಆಗುತ್ತೆ ಅಂತ ಒಂದು ನ್ಯೂ ಪೇಜ್ ತೊಗೊಂಡು ಅದನ್ನು ಡ್ರ್ಯಾಗ್ ಮಾಡಿ ನ್ಯೂ ಪೇಜ್ ಮೇಲೆ ಹಾಕಬೇಕು. ಈ ಥರ ಆದಮೇಲೆ ಇದರಲ್ಲಿ ಸ್ವಲ್ಪ ಬ್ಲರ್ರು ಕಡಿಮೆ ಇರುತ್ತೆ. ಇದರಲ್ಲಿ ಫೆದರ್ ಕೊಟ್ಟಾದಮೇಲೆ ಆ ಫೋಟೋಗೂ ಈ ಫೋಟೋಗೂ ಡಿಫ್ರೆನ್ಸ್ ನೋಡೋದಾದರೆ ಈ ಥರ ಇರುತ್ತೆ. ಇದರಲ್ಲಿ ಬ್ಲರ್ ಕಡಿಮೆ ಇರುತ್ತೆ, ಅದರಲ್ಲಿ ಬ್ಲರ್ ಜಾಸ್ತಿ ಇರುತ್ತೆ. ಇದು 20 ನಂಬರ್ ಕೊಟ್ಟಾಗ ಬಂದಿರೋ ಫೆದರ್, ಇದು 5 ನಂಬರ್ ಕೊಟ್ಟಿರೋ ಫೆದರ್. ಇದು ವೆಡ್ಡಿಂಗ್ ಆಲ್ಬಮ್ ಬರುತ್ತಲ್ಲ, ಅದರಲ್ಲಿ ಫೆದರ್ ಯೂಸ್ ಆಗುತ್ತೆ ಇದು. ಯಾರೆಲ್ಲ ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಈ ಥರ ಫೆದರ್ ಆಗುತ್ತೆ. ಇದು ಫೆದರ್ ಆದಮೇಲೆ ನೆಕ್ಸ್ಟು ಇದೇ ತರಹದ ಅಡೋಬಿ ಫೋಟೋಶಾಪ್ ಕಂಟೆಂಟ್ಗಾಗಿ ನಮ್ಮ ಪೇಜನ್ನು Abhilash d5 ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಧನ್ಯವಾದಗಳು.